ನಿಮ್ ಫ್ಯೂಚರ್ ನೀವ್ ಹಿಂಗೆ ಇದ್ರೆ ನಿಮ್ ಹಣೆ ಬರನ ಇಷ್ಟು ಅಂತ ಕ್ಲೀನ್ ಆಗಿ ತೋರಿಸಿದ್ದಾರೆ.
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಕಲ್ಕಿ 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 ಅಂತ ಅದು ಮಾತ್ರ ಸೂಪರ್ ಆಗಿ ತೋರಿಸಿದ್ದಾರೆ. ಜಾತಿ ಧರ್ಮ ಅಂತ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಬಿಟ್ಟು ರೋಡಲ್ಲಿ ಯಾವುದೇ ಕಾರಣಕ್ಕೂ ಜಾತಿ ಧರ್ಮನ ಬೆಳೆಸಬೇಡಿ.
ಅವರವರ ಮಕ್ಕಳಿಗೆ ಜಾತಿ ಮುದ್ರೆಯನ್ನು ಕಡ್ಡಾಯವಾಗಿ ಒತ್ತಿಸಿಕೊಳ್ಳಬೇಕು.
ನೋಡ್ಬೋದು. ಮಂಡೇ ಅರ್ಥ ಆಗಿಲ್ಲ, ಮಂಡೇ ತನಕ ನೋಡಿ ಮತ್ತೆ ಇನ್ನೊಂದೆರಡು ಸರಿ ನೋಡಿ ನಿಮ್ಗೆ ಬನ್ನಿ ಅವಾಗ ಹೇಳ್ತೀರಿ ಏನು.
ನೋಡು ಬ್ರೋ, ನಮ್ಮವರೆಲ್ಲ ಮಂಗಳ ಗ್ರಹಕ್ಕೆ ಹೋಗ್ತಿದ್ದಾರೆ.
ಎಂತೆಂತ ವೆಪನ್ಸ್ ನ ಖರೀದಿ ಮಾಡಿದ್ದಾರೆ, ನಾವು ತುಂಬಾ ಸೇಫ್ ಆಗಿದ್ದೀವಿ ಬ್ರೋ.
ಉಪೇಂದ್ರ ಅವ್ರದ್ದು ಕಾನ್ಸೆಪ್ಟ್ ಪ್ರಜಾಕೀಯದ್ದೇ ಇನ್ನೊಂದು.
ಸರ್ ಸರ್ ಹೇಳ್ಬೇಕಾದ್ರೆ ಈ ಮೂವಿ ಅವತ್ತು ಇಂಗ್ಲೀಷಲ್ಲಿ ಹೆಂಗೆ ಇನ್ಸೆಪ್ಷನ್ ಅಂತ ಇತ್ತು ಆ ಟೈಮ್ ಸರ್, ಬೇರೆ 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 ಲೇಯರಲ್ಲಿ ಓಡ್ತಾ ಇರುತ್ತೆ ಮೂವಿ. ನಾವು ಅದನ್ನು ಅರ್ಥ ಮಾಡ್ಕೊಬೇಕು. ಅದು ನಾರ್ಮಲ್ ಎಲ್ಲ ಸ್ಟಾರ್ಗಳು ತೆಗೆಯೋ ಥರ ಮೂವಿ ಥರ ಅಲ್ಲ ಇದು. ಲೈಕ್ ಈಗ ಒಂದು ರಿಯಾಲಿಟಿ ಏನಿದೆ ಅದೇ ಕಡೆನಲ್ಲಿ ನಮಗೆ ಸತ್ಯ ಇರೋದೇ ರಿಯಾಲಿಟಿನೇ ಮಾತ್ರನೇ ಲಾಸ್ಟಲ್ಲಿ ನಮಗೆ ಗೊತ್ತಾಗುತ್ತೆ. ಮಲ್ಟಿಪಲ್ ಲೇಯರ್ಸ್ ಇದೆ, ನಾ ಎಲ್ಲರೂ ಎಂಜಾಯ್ ಮಾಡ್ತೀರಾ, ಬಟ್ ಡಬಲ್ ಬ್ರೈನ್ ಬೇಕು ಸರ್.
ಸರ್ ಇದು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಉಪ್ಪಿ ಫ್ಯಾನ್ಸ್ಗೆ ಇಷ್ಟ ಆಗೋ ಮೂವಿ. ನಿಮಗೆ ಯು ಏನದು ಯು ಐ ನಾನು ನೀನು ಅಂತ ಮಾಡಿರೋ ಡೈರೆಕ್ಟ್ರು. ಸೊ ಇವೆಲ್ಲ ನಾವು ನೀವು ಎಲ್ಲ ಸೇರ್ಕೊಂಡು ಬಂದು ನೋಡಬೇಕು. ಉಪ್ಪಿ ಫ್ಯಾನ್ಸ್ಗೆ ಇಷ್ಟ ಆಗುವಂಥ ಮೂವಿ ಅಷ್ಟೇ, ಜಾಸ್ತಿ ಏನಿಲ್ಲ, ಫೋಕಸ್ ಮಾಡ್ಕೊಂಡು ನೋಡಿ.
Endless movie, endless endless movie, super ಆಗಿದೆ.
ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು. ಮಂಡೇ ಅರ್ಥ ಆಗಿಲ್ಲ, ಮಂಡೇ ತನಕ ನೋಡಿ ಮತ್ತೆ ಇನ್ನೊಂದೆರಡು ಸರಿ ನೋಡಿ ನಿಮ್ಗೆ ಬನ್ನಿ ಅವಾಗ ಹೇಳ್ತೀರಿ ಏನು ಅಂತ. ಇದುವರೆಗೂ ಅರ್ಥ ಆಗಿಲ್ಲ ನನಗೆ.
ಕ್ಲಾಸಿಕ್ ಉಪೇಂದ್ರ ಮೂವಿ ಚೆನ್ನಾಗಿದೆ. ಮೂವಿ ಸಖತ್ತಾಗದ ಮಾತ್ರ, ಲಾಸ್ಟ್ ಸೀನ್ ಸೂಪರ್.
ಜಾತಿ ಧರ್ಮ ಅಂದ್ಬಿಟ್ಟು ರೋಡಲ್ಲಿ ಧಿಕ್ಕಾರ ಧಿಕ್ಕಾರ ಅಂತ ದುಡ್ಡು ಕೊಟ್ಬಿಟ್ಟು ಕೂಗಿಸ್ತಾರಲ್ಲ, ಅಂಥವ್ರು ಬಂದು ಈ ಮೂವಿ ನೋಡ್ಬೇಕು. ಯಾಕಂದ್ರೆ ಜಾತಿ ಧರ್ಮ ಯಾವುದು ಇಲ್ಲ. ಅವ್ರು ಲಾಸ್ಟಲ್ಲಿ ಹೇಳಿದ್ದಾರೆ ಕಲ್ಕಿ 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 ಅಂತ, ಅದು ಮಾತ್ರ ಸೂಪರ್ ಆಗಿ ತೋರಿಸಿದ್ದಾರೆ. ಜಾತಿ ಧರ್ಮ ಅಂತ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಬಿಟ್ಟು ರೋಡಲ್ಲಿ ಯಾವುದೇ ಕಾರಣಕ್ಕೂ ಜಾತಿ ಧರ್ಮನ ಬೆಳೆಸಬೇಡಿ. ನೀವು ಕೆಪಾಸಿಟಿ ಇದ್ರೆ ಈ ಪಿಕ್ಚರ್ನ ತೋರಿಸಿ.
ಸರ್ ಮೂವಿ ತುಂಬಾ ಚೆನ್ನಾಗಿದೆ. ನಮ್ಮ ನಮ್ಮ ಫ್ಯೂಚರ್ ತೋರಿಸಿದ್ದಾರೆ ಡೈರೆಕ್ಟ್ ಆಗಿ. ಪ್ರತಿ ಸಿನಿಮಾದಲ್ಲಿ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ರು ಏನಂದ್ರೆ ಸ್ವಲ್ಪ ಕಲೀರಿ ಕಲೀರಿ ಅಂತ. ಈ ಸಿನಿಮಾದಲ್ಲಿ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ ನಿಮ್ ಫ್ಯೂಚರ್ ನೀವ್ ಹಿಂಗೆ ಇದ್ರೆ ನಿಮ್ ಹಣೆ ಬರನ ಇಷ್ಟು ಅಂತ ಕ್ಲೀನ್ ಆಗಿ ತೋರಿಸಿದ್ದಾರೆ. ಆಮೇಲೆ ಮೈಂಡಲ್ಲಿ ಬೇಡದೇ ಇರೋ ವಿಚಾರಗಳನ್ನ ಎಷ್ಟೊಂದು ತೆಗಿಬೇಕಾಗುತ್ತೆ ನಾವೇ ಪ್ರತಿಯೊಬ್ರು, ಯಾರ್ಯಾರು ನೋಡ್ತೀರಿ ವೀಕ್ಷಕರಾಗ್ಲಿ ನಾನಾಗ್ಲಿ ಪ್ರತಿಯೊಬ್ರು ನಮಗೇನು ಬೇಕು ಏನು ಬೇಡ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಅರಿವಿರ್ಬೇಕು. ಈ ಸ್ವಲ್ಪ ಜಾತಿ ಧರ್ಮಗಳನ್ನ ಹೆಲ್ದಿ ರೀತಿಯಲ್ಲಿ ತಗೊಂಡೋದ್ರೆ ಒಳ್ಳೆ ರೀತಿಯಲ್ಲಿ ಇರುತ್ತೆ. ಇವಾಗ ನೋಡ್ತಾ ಇದೀವಲ್ಲ ಎಷ್ಟೊಂದು ಕೋಮುಗಲಭೆ ನಡೆಯುತ್ತೆ, ನಮ್ಮದೇ ಮೇಲೂ ನಮ್ಮದೇ ಕೀಳು ಅನ್ನೋದು ನಡೀತದೆ. ಈ ಥರದ್ದು ಬಿಡ್ಲಿಲ್ಲ ಅಂದ್ರೆ ಇಂಡಿಯನ್ ಫ್ಯೂಚರ್ ಏನಾಗುತ್ತೆ ಅನ್ನೋದು ಭಾಳ ಕ್ಲೀನ್ ಕ್ಲಿಯರ್ ಕಟ್ಟಾಗಿ ತೋರಿಸಿದ್ದಾರೆ. ಆಮೇಲೆ ಇದೇನು ಕಾಲ್ಪನಿಕವಾಗಿ ಇದೆ ಅಂತ ಅನ್ಸಿಲ್ಲ ನನಗೆ, ಭಾಳ ವಾಸ್ತವವಾಗಿದೆ ಅಂತ ಅನ್ಸಿದೆ ನನಗೆ.
ಇದರಲ್ಲಿ ಡೌಟ್ ಏನಿಲ್ಲ ಸರ್ ಯಾವ ವಿಚಾರದಲ್ಲೂ. ಸೊ ಮುಂದೆ ನಾವೇನಾರು ರೆಸ್ಪಾನ್ಸಿಬಲ್ ಬಿಹೇವ್ ಮಾಡಲಿಲ್ಲ ಅಂತಂದ್ರೆ ಬಹಳ ಕಷ್ಟ ಇದೆ. ಸೊ ನನಗೂ ಸೇರ್ಸ್ಕೊಂಡು ಹೇಳ್ತಿದ್ದೀನಿ, ಮತ್ತೆ ನಿಮ್ ಬಿಟ್ಟು ಹೇಳ್ತಿದ್ದೀರ ಅನ್ಕೋಬೇಡ್ರಿ.
ಸಿನಿಮಾ ಪ್ರತಿಯೊಬ್ಬರಿಗೋಸ್ಕರ ಇರೋ ಸಿನಿಮಾ. ಯಾಕಂತ ಹೇಳಿದ್ರೆ ನಾವು ಎಂಟರ್ಟೈನ್ಗೋಸ್ಕರ ತುಂಬ ನೋಡ್ತೀವಿ, ಆದರೆ ಇದರಲ್ಲಿರೋ ವಿಚಾರ ನಾವು ಅರ್ಥ ಮಾಡ್ಕೊಂಡ್ರೆ, ಯಾಕಂತ ಹೇಳಿದ್ರೆ ಈಗ ನಾನು ಇವತ್ತು ಅರ್ಥ ಮಾಡ್ಕೊಂಡಿರ್ಬೋದು, ಆದರೆ ಇನ್ನೂ ಒಳಗೆ ನನ್ನೊಳಗೆ ನೋಡಬೇಕಾದ್ರೆ ಈ ಸಿನಿಮಾ ಒಂದು ಓಪನಿಂಗ್ ಡೋರ್. ನನ್ನ ತಲೆ ಒಳಗಿರೋ ಕತ್ಲೆನ ನಾನು ತೆಕ್ ಹೊಡೆದಾಕ್ಬೇಕಾದ್ರೆ ಇನ್ಯಾರೋ ಬಂದು ಹೊಡೆದಾಕಲ್ಲ, ಅವರವರೇ ಹೊರಗೆ ಬರಬೇಕಾದ್ರೆ ಅವರವ್ರು ತಮ್ಮ ತಲೆಗೊಳಗಿರೋ ಕತ್ಲೆ ಹೊಡೆದಾಕ್ಬೇಕಂತ ತೋರಿಸೋದು ಈ ಸಿನಿಮಾ. ಅವರು ಉಪೇಂದ್ರ ಅವರ ಪ್ರತಿಯೊಂದು ಸಿನಿಮಾದಲ್ಲಿ ಅವ್ರು ತೋರಿಸಿದ್ದಾರೆ. ಈ ಸಿನಿಮಾ ಸ್ಟಾರ್ಟಿಂಗಲ್ಲಿ ನೋಡಿದಾಗ ಏ ರೀತಿ ಕಾಣುತ್ತೆ, ಆಮೇಲೆ ಸೂಪರ್ ರೀತಿ ಕಾಣುತ್ತೆ, ಆಮೇಲೆ ನಾವು ಜಾತಿ ಧರ್ಮದಲ್ಲಿ ಯಾವ ರೀತಿ ಹೊಡೆದಾಡ್ಕೊಂಡು ಸಾಯ್ತಾ ಇದ್ದೀವಿ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಇಲ್ಲಿ ತೋರಿಸಿದ್ದಾರೆ. ಇದು ಬೇರೆ ಯಾರು ಮಾಡ್ತಾ ಇಲ್ಲ. ನಮ್ಮೊಳಗಿರೋ ಭಯ, ನಮ್ಮೊಳಗಿರೋ ದ್ವೇಷ ಇದೇ ಮಾಡಿಸ್ತಾ ಇದೆ. ಇದರಿಂದ ಒಮ್ಮೆ ಹೊರಗೆ ಬಂದು ನೋಡಿ, ಎಲ್ಲ ಸರಿಯಾಗತ್ತೆ. ನಮ್ಮೊಳಗಿರೋ ಸತ್ಯ ನಾವೇ ಬೆಳೆಸಬೇಕು, ನಾವು ಕೊಲ್ಬಾರ್ದು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸ್ತಾ ಇದ್ದಾರೆ. ಕಲ್ಕಿ ಅವತಾರದ ಮೂಲಕ ಎಲ್ಲ ನಾಶ ಮಾಡಿ ಸರಿ ಮಾಡೋದಲ್ಲ, ಕಲ್ಕಿ ಅವತಾರದ ಒಂದು ಶಕ್ತಿ ಇದೆ ಅಲ್ವಾ, ಅದರಿಂದ ಎಲ್ಲನೂ ಬೆಳೆಸಿದ್ರೆ ನಮ್ಮ ಪ್ರಕೃತಿ ಲಕ್ವ ಹೊಡೆದಿರೋದು ಪುನಃ ಸರಿಯಾಗುತ್ತೆ. ಪ್ರಕೃತಿ ಇಲ್ಲದೆ ನಾವು ಬದುಕಕ್ಕಾಗಲ್ಲ, ಸಮಾಜ ಇಲ್ಲದೆ ನಾವು ಬದುಕಕ್ಕಾಗಲ್ಲ, ಅದನ್ನು ಇದ್ರಲ್ಲಿ ತೋರಿಸಿದ್ದಾರೆ ಸರ್. ಉಪೇಂದ್ರ ಡೈರೆಕ್ಷನ್ಗಿಂತ ಫುಲ್ ಕಂಪ್ಲೀಟ್ ಆ ಟೆಕ್ನಿಕಲ್ ಟೀಮಿಗೆ ಅವ್ರು ಕೊಟ್ಟಿರೋ ಸಪೋರ್ಟು, ಅವ್ರು ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಕೊಟ್ಟಿದ್ದಾರೆ, ಅವರು ಒಳಗಿರೋದನ್ನ ಹೊರಗೆ ತಂದಿದ್ದಾರೆ. ಮ್ಯೂಸಿಕ್ ಆಗಲಿ, ಟೆಕ್ನಿಕಲ್ ಇದಾಗಲಿ, ಅಥವಾ ಈ ಹೊಸ ಟೆಕ್ನಾಲಜಿ ಯೂಸ್ ಮಾಡಿರೋದು ಎಲ್ಲ ಎದ್ದು ಕಾಣ್ತಾ ಇದೆ ಸಿನಿಮಾದಲ್ಲಿ ಸರ್. ಹಾಗಾಗಿ ಇದು ಎಂಟರ್ಟೈನ್ಮೆಂಟ್ ಅಲ್ಲಿ ತುಂಬ ಒಳ್ಳೆ ಸಿನಿಮಾ, ಮ್ಯೂಸಿಕ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಓವರ್ ಆಲ್ ಆಗಿ ಸೂಪರ್ ಸಿನಿಮಾ ಸರ್ ಇದು.